ಒಂದೊಂದು ಬಿಲ್ಡಿಂಗ್, ಅದು ಎರಡು ಫ್ಲೋರ್ ಬಿಲ್ಡಿಂಗ್ ಇರುತ್ತೆ. ಅಲ್ಲಿಂದ ಎಲ್ಲ ಇಳಿದು ಬಂದು ಬೆಳಗ್ಗೆ ಓಪನ್ ಮಾಡಿದ ತಕ್ಷಣ ಎಲ್ಲ ಇಳಿದು ಬಂದು ಫೀಲ್ಡಲ್ಲಿ ಓಡಾಡ್ತಾರೆ, ಎಲ್ಲ ಮಾಡ್ತಾರೆ. ಸಿಗರೇಟ್ ಸಿಗಲ್ವಾ, ಬೀಡಿ ಸಿಗಲ್ವಾ ಅನ್ನೋದಾದ್ರೆ ಖಂಡಿತ ಸಿಗುತ್ತೆ. ಅಲ್ಲಿ ಸರ್ಕಾರವೇ ಕ್ಯಾಂಟೀನ್ ಓಪನ್ ಮಾಡಿದೆ, ಬೇಕರಿ ಓಪನ್ ಮಾಡಿರುತ್ತೆ, ಅಲ್ಲಿ ಫ್ರೂಟ್ಸ್ ಇರುತ್ತೆ, ಆಪ್ಕಾಮ್ಸ್ ಇರುತ್ತೆ, ಬೇಕರಿ ಇರುತ್ತೆ. ಏನಿಲ್ಲ ಅಲ್ಲಿ. ಸಿಗರೇಟ್ ದುಡ್ಡು ಕೊಟ್ರೆ ಸಿಗರೇಟ್ ಸಿಗುತ್ತೆ. ದುಡ್ಡು ಎಲ್ಲಿಂದ ಬರುತ್ತೆ ಅಂದ್ರೆ ಎಂಟ್ರಿ ಬರ್ತಾರೆ, ಅವರಲ್ಲಿ ಎಂಟ್ರಿ ಮಾಡಿಸ್ತಾರೆ, ದುಡ್ಡು ಕೊಡ್ತಾರೆ. ನೀವು ಅದಕ್ಕೆ ಸರ್ಕಾರವೇ ಕೂಪನ್ ಕೊಡುತ್ತೆ, ಸರ್ಕಾರವೇ ಸ್ವತಃ ಕೂಪನ್ ಕೊಡುತ್ತೆ. ಒಳಗಡೆ ನೀವು ಎರಡ್ ಸಾವಿರ ರೂಪಾಯಿ ಕೊರಿಯರ್, ನೀವು ಇಲ್ಲಿರ್ತ ಒಳಗಡೆ ಯಾರಾದ್ರೂ ಒಬ್ಬ ಇದ್ದಾನೆ ಅನ್ನೋದಾದ್ರೆ, ಒಳಗಡೆ ಯಾರು ನಿಮ್ಮ ಸಂಬಂಧಪಟ್ಟ ಒಬ್ಬ ವಿಚಾರಣಾ ಬಂದಿ ಇದ್ದಾನೆ ಅಂದ್ರೆ ಅವನ ಹೆಸರಲ್ಲಿ ನೀವು ಅಮೌಂಟ್ ಕೊಡ್ಬೋದು, ಮನಿ ಆರ್ಡರ್ ಮಾಡ್ಬೋದು. ಆ ಮನಿ ಆರ್ಡರ್ ಹೋಗಿ ಅವನ ಕೈಗೆ ತಲುಪುತ್ತೆ ಕೂಪನ್ ಆಗಿ. ಕ್ಯಾಶ್ ಕೊಡೋದಿಲ್ಲ, ಕೂಪನ್ ಕೊಡ್ತಾರೆ. ಆ ಕೂಪನ್ನ ಬೇಕರಿಲಿ ಕೊಟ್ಟು ಪಪ್ಸ್ ತಿನ್ಬೋದು, ಬೇಕರಿಲಿ ಕೊಟ್ಟು ಖಾರ ತಿನ್ಬೋದು, ಬೇಕರಿಲಿ ಕೊಟ್ಟು ಚಿಪ್ಸ್ ತಿನ್ಬೋದು, ಅಥವಾ ಸಿಗರೇಟ್ ತಗೋಬೋದು, ಟೀ ಕುಡಿಬೋದು. ಅಲ್ಲ, ಇದೆಲ್ಲ ಸತ್ಯನೇ ಅಲ್ವಾ? ಯಾಕೆ ಸುಮ್ಮನೆ ಏನು ಇಲ್ಲ ಅನ್ನೋ ರೀತಿ ಬಿಲ್ಡಪ್ ಕೊಡ್ತೀರಿ? Darshan ಅವರು ದುಡ್ಡು ಕೊಟ್ಟು ಟೀ ಕುಡಿತಾ ಇರ್ಬೋದು, Darshan ಅವರಿಗೆ ದುಡ್ಡಿರಲ್ವಾ? ಅವರು ಹಾಕಿಸ್ಕೊಂಡಿರ್ತಾರೆ, ದುಡ್ಡು ಕೊಟ್ಟು ಟೀ ಕುಡಿತಿರ್ತಾರೆ. ಆದ್ರೆ ಯಾವ್ದನ್ನ ತಪ್ಪು ಅಂತೀರೋ ಅದನ್ನ ತಪ್ಪು ಅನ್ನಿ, ತಪ್ಪಲ್ಲ. ಆದ್ರೆ ಇಡೀ ಸಮಾಜವನ್ನ ಬೇರೆ ರೀತಿ ಬಿಂಬಿಸಿ ಸಮಾಜದ ದಿಕ್ಕು ತಪ್ಪಿಸೋದಿದೆಯಲ್ಲ, ನೀವು ಯಾವುದೋ ಪ್ರಕರಣ ಮೂಡ ಪ್ರಕರಣವನ್ನ ತಿರುಚಬೇಕು ಅಂತೇಳಿ ಮತ್ತೇನೋ ಪ್ರಕರಣವನ್ನ ದೊಡ್ಡದ್ ಮಾಡಿಸೋದಿದೆಯಲ್ಲ, ಇದು ತಪ್ಪು. ಈ ಈ ಇದು ತಪ್ಪು ಅಂತ. ಫೋಟೋ ಹೆಂಗ್ ಬಂತು? Darshan ಅವ್ರ ಕೈಯಲ್ಲಿ ಸಿಗರೆಟ್ ಇದ್ದಿದ್ದು ಅಫೆನ್ಸ್ ಅಲ್ಲ, Darshan ಅವ್ರ ಕೈಲಿ ಟೀಮ್ ಇದ್ದಿದ್ದು ಅಫೆನ್ಸ್ ಅಲ್ಲ, Darshan ಅವರಲ್ಲಿ ಕುಳಿತುಕೊಂಡಿದ್ದು ನಾಗನ್ ಜೊತೆ ಅಫೆನ್ಸ್ ಅಲ್ಲ. ಆ ಫೋಟೋವನ್ನ ಕ್ಲಿಕ್ ಮಾಡ್ದ ನೋಡಿ, ಆ ಫೋಟೋವನ್ನ ಯಾರು ತೆಗ್ದ ನೋಡಿ, ಅದು ಅಫೆನ್ಸ್. ಯಾಕೆ ಅಂತಂದ್ರೆ ಟೀ ಕುಡಿಯೋಕಲ್ಲಿ ಪರ್ಮಿಷನ್ ಇದೆ, ಟೀ ಸಿಗುತ್ತೆ ದುಡ್ಡು ಕೊಟ್ರೆ. ಸಿಗರೇಟ್ ಸೇದೋದಕ್ಕಲ್ಲಿ ಪರ್ಮಿಷನ್ ಇದೆ, ದುಡ್ಡು ಕೊಟ್ರೆ ಸಿಗರೇಟ್ ಸಿಗುತ್ತೆ ಜೈಲಲ್ಲಿ. ಯಾವುದು ಐಷಾರಾಮಿ? ಓಡಾಡೋ ಸಮಯದಲ್ಲಿ ಓಡಾಡಕ್ಕಾಗಲ್ಲ ಅಂತ ಚೇರ್ ಹಾಕೊಂಡು ಕೂತ್ಕೊಳ್ಳೋದು ಐಷಾರಾಮಿನಾ? ಆದ್ರೆ ಇಡೀ ಪ್ರಕರಣವನ್ನ ತಿರ್ಚಿದಿತ್ತಲ್ಲ, ಇಲ್ಲಿ ಯಾವುದೋ ಪ್ರಕರಣಗಳು ಹೈಲೈಟ್ ಆಗಬೇಕಾದ್ರೆ Darshan ಅವರ ಪ್ರಕರಣವನ್ನ ತಂದು ಇಡೀ ರಾಜ್ಯದ ಗಮನವನ್ನ ಬೇರೆ ಕಡೆ ಸೆಳೆದಿದ್ದಿತ್ತಲ್ಲ, ಇದು Darshan ಅವರ ಪ್ರಕರಣವನ್ನ ಕರೆಕ್ಟಾಗಿ ತಗೊಂಡು ಕರೆಕ್ಟಾಗಿ ನ್ಯಾಯಾಲಯದಲ್ಲಿ ಏನಿದೆ ಅದ್ರ ಪ್ರಕಾರ ನೀವು ವಿಚಾರಣೆ ನಡೆಸಿ ಅವ್ರಿಗೆ ಶಿಕ್ಷೆ ಆದ್ರೆ ಶಿಕ್ಷೆ ಕೊಡಿಸಿ, ಅದೇನಿದೆ ಅದನ್ನು ಮಾಡಿ. ಆದ್ರೆ ಇಡೀ ಪ್ರಕರಣವನ್ನ ಬೇರೆ ಕಡೆ ತಿರ್ಚೋದಿದೆಯಲ್ಲ, ಈ ತಿರ್ಚೋದನ್ನ ನಾನು ಒಪ್ಪೋದಿಲ್ಲ.